ಸ್ನೇಹಿತರೆ, ಒಂದು ವಾರದಿಂದ ಈಚೆಗೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನಡೆ ನಿಜಕ್ಕೂ ಕೂಡ ಕುತೂಹಲವನ್ನು ಕೆರಳಿಸ್ತಾ ಇದೆ. ಒಂದ್ ಕಡೆ bjp ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಬಿಹಾರದಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥ ನಿತೀಶ್ ಕುಮಾರ್, ಇನ್ನೊಂದು ಕಡೆ RJDಯ tejaswiyadav ಅವರ ಜೊತೆಗೆ ರಹಸ್ಯ ಸಭೆಗಳನ್ನು ನಡೆಸ್ತಾ ಇದ್ದು, ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ಕೈಕೊಟ್ಟು RJDಯೊಂದಿಗೆ ಮೈತ್ರಿಯನ್ನ ಮಾಡ್ಕೊಳ್ತಾರೆ ಅನ್ನುವ ಮಾತುಗಳು ಇದೀಗ ಬಿಹಾರದಾದ್ಯಂತ ಕೇಳಿಬರ್ತಾ ಇದ್ದಾವೆ. ಒಂದು ವೇಳೆ nithishkumar ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದು ಕೇಂದ್ರದ NDA ಸರ್ಕಾರದ ಮೇಲೂ ಕೂಡ ಬಹುದೊಡ್ಡ ಪರಿಣಾಮವನ್ನು ಬೀರುತ್ತೆ. ಆ ಮೂಲಕ narendramodi ನೇತೃತ್ವದ ಸರ್ಕಾರ ಪತನಗೊಂಡು ಮತ್ತೊಮ್ಮೆ ದೇಶದಲ್ಲಿ ಇಂಡಿ ಮೈತ್ರಿಕೂಟದ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಅನ್ನುವ ಒಂದು ಸುದ್ದಿಗಳನ್ನು ಈಗ ಕೆಲವೊಂದು ಮಾಧ್ಯಮಗಳು ಬಿತ್ತರಿಸ್ತಾ ಇದ್ದಾವೆ. ನಿಜಕ್ಕೂ ಕೂಡ nithishkumar ಈ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಮತ್ತೊಮ್ಮೆ ಇಂಡಿ ಮೈತ್ರಿಕೂಟಕ್ಕೆ ಹೋದರೆ ಮೋದಿ ನೇತೃತ್ವದ NDA ಸರ್ಕಾರ ಪತನಗೊಳ್ಳುತ್ತಾ? bjp ನಾಯಕರು ಈ ರೀತಿಯ ಒಂದು ಬೆಳವಣಿಗೆ ಆಗೋದಕ್ಕೆ ಕೈ ಚೆಲ್ಲಿ ಕುಳಿತು ಬಿಡ್ತಾರ? nithishkumar ಒಂದು ವೇಳೆ ಇಂಡಿ ಮೈತ್ರಿಕೂಟದ ಜೊತೆಗೆ ಗುರುತಿಸಿಕೊಳ್ಳುವ ನಿರ್ಧಾರಕ್ಕೆ ಬಂದರೆ ಆಗ bjp ನಾಯಕರ ಹಾಗೂ NDA ಮೈತ್ರಿಕೂಟದ ನಾಯಕರ ಕೌಂಟ್ರ್ ಏನಾಗಿರುತ್ತೆ? ಇದು ಅತ್ಯಂತ ಪ್ರಮುಖವಾಗಿ ಒಂದು ಅಚ್ಚರಿಯನ್ನು ತರ್ತಕ್ಕಂಥ ವಿಚಾರ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ nithishkumar NDA ಮೈತ್ರಿಕೂಟಕ್ಕೆ ಕೈ ಕೊಟ್ಟರೆ ನಿಜಕ್ಕೂ ಕೂಡ narendramodi ಸರ್ಕಾರ ಪತನವಾಗುತ್ತಾ, ಅಥವಾ nithishkumar ಒಂದು JDUನಿಂದ ಆಗ್ಬೋದಾದಂತಹ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ bjp ನಾಯಕರು ಹಾಗೂ NDA ಮೈತ್ರಿಕೂಟದ ನಾಯಕರು ಯಾವೆಲ್ಲ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಳೆದ 20 ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ಬಾರಿ ಕೂಡ ಬಿಹಾರದಲ್ಲಿ jdu ಸ್ವತಂತ್ರವಾಗಿ ಅಧಿಕಾರಕ್ಕೆ ಬಂದಿಲ್ಲ. ಆದರೂ ಕೂಡ ಸತತ 9 ಅವಧಿಗೆ, ಅಂದರೆ 9 ಬಾರಿ ಮುಖ್ಯಮಂತ್ರಿಯಾಗಿ nithishkumar ಪ್ರಮಾಣವನ್ನು ವಚನವನ್ನು ಸ್ವೀಕರಿಸಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಒಂದ್ಸರಿ rjd ಜೊತೆಗೆ ಮೈತ್ರಿ ಮಾಡ್ಕೊಳ್ತಾರೆ, ಇನ್ನೊಂದು ಕಡೆ ಇನ್ನೊಂದ್ಸರಿ bjp ಜೊತೆ ಮೈತ್ರಿ ಮಾಡ್ಕೊಳ್ತಾರೆ. ಒಟ್ಟು ಯಾರಾದ್ರೇನೋ ನನಗೆ ನಾನು ಬಿಹಾರದ ಮುಖ್ಯಮಂತ್ರಿ ಆಗಿರಬೇಕು ಅನ್ನುವ ಲೆಕ್ಕಾಚಾರ ಈ ನಿತೀಶ್ ಕುಮಾರ್ದು. ಈಗಾಗಲೇ ಮುಂಬರ್ತಕ್ಕಂಥ 2025ರ ನವೆಂಬರ್ ಒಳಗೆ ಬಿಹಾರಕ್ಕೆ ವಿಧಾನಸಭೆಗೆ ಚುನಾವಣೆ ನಡೆಯೋದಿದೆ. ಆ ಚುನಾವಣೆಗೆ ಮತ್ತೊಮ್ಮೆ nithishkumar NDA ಮೈತ್ರಿಕೂಟಕ್ಕೆ ಕೈ ಕೊಟ್ಟು ಈ ಇಂಡಿ ಮೈತ್ರಿಕೂಟದೊಂದಿಗೆ ಗುರುತಿಸಿಕೊಂಡು rjd ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಚುನಾವಣೆ ಎದುರಿಸ್ತಾರೆ ಅನ್ನುವ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಅದಕ್ಕೆ ತಕ್ಕನಾದಂತಹ ಒಂದು ಮೀಟಿಂಗ್ಗಳನ್ನು ಕೂಡ nithishkumar ಮಾಡ್ತಾ ಇರ್ತಕ್ಕಂಥದ್ದು ಬಹುತೇಕ nithishkumar ಇಂಡಿ ಮೈತ್ರಿಕೂಟದ ಕಡೆಗೆ ಹೆಜ್ಜೆ ಹಾಕ್ತಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಯನ್ನ ಕೊಡ್ತಾ ಇದೆ. ಇದಕ್ಕೆ ತಕ್ಕನಂಗೆ bjp ಕೂಡ ಬಿಹಾರದಲ್ಲಿ ಈ ಬಾರಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಅದಕ್ಕೆ ಏನೆಲ್ಲ ತಯಾರಿಯನ್ನ ಮಾಡ್ಕೊಳ್ಬೇಕು ಅದನ್ನು ಮಾಡ್ಕೊಳ್ತಾ ಇದೆ. ಬಿಜೆಪಿಯ ಆ ಬಿಹಾರದ ನಾಯಕರು ಕೂಡ ನಿತೀಶ್ ಕುಮಾರ್ಗೆ ಕೌಂಟರ್ ಅನ್ನ ಕೊಡ್ತಾನೆ ಬಂದಿದ್ದಾರೆ. 12 ಸಂಸತ್ ಸದಸ್ಯರ ಬಲವನ್ನು ಹೊಂದಿರತಕ್ಕಂಥ jdu ನಿಜಕ್ಕೂ ಕೂಡ NDA ಮೈತ್ರಿಕೂಟಕ್ಕೆ ಕೈ ಕೊಟ್ಟರೆ ಆಗ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪತನವಾಗುತ್ತಾ? ಅಷ್ಟು ಸುಲಭವಾಗಿ ಅತ್ಯಂತ ಪ್ರಬಲ ಪ್ರಧಾನಿಯ ಒಂದು ಸರ್ಕಾರ ಪತನ ಆಗೋದಕ್ಕೆ NDA ಮೈತ್ರಿಕೂಟದ ನಾಯಕರು, ಅದರಲ್ಲೂ ಕೂಡ amithsha ಮತ್ತು narendramodi ಅಂತ ನಾಯಕರು ಬಿಟ್ಬಿಡ್ತಾರ? ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಈಗಾಗಲೇ nithishkumar ತಮಗೆ ಕೈ ಕೊಡ್ಬೋದು ಅನ್ನುವ ಮುನ್ಸೂಚನೆಯನ್ನು ಪಡೆದುಕೊಂಡಿರ್ತಕ್ಕಂಥ bjp ನಾಯಕರು ನಿತೀಶ್ ಕುಮಾರ್ಗೆ ಯಾವೆಲ್ಲ ಕೌಂಟರ್ಗಳನ್ನ ಕೊಡ್ಬೋದು ಅನ್ನುವ ಲೆಕ್ಕಾಚಾರವನ್ನು ಈಗಾಗಲೇ ಮಾಡಿಕೊಂಡು ಅದಕ್ಕೆ ತಕ್ಕಂಥ ವೇದಿಕೆಯನ್ನು ಕೂಡ ಸಿದ್ಧಪಡಿಸಿಕೊಂಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಇಂಡಿ ಮೈತ್ರಿಕೂಟದ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಿರ್ತಕ್ಕಂಥ ಈ ಸಂದರ್ಭದಲ್ಲಿ nithishkumar ಇಂಡಿ ಮೈತ್ರಿಕೂಟಕ್ಕೆ ಸಪೋರ್ಟ್ ಮಾಡಿ ಮಾಡೋದಾದ್ರೂ ಏನು, ಏನಾದ್ರು ಸಾಧಿಸೋದಾದ್ರೂ ಏನು? ಕೇವಲ ಬಿಹಾರದ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಅನ್ನುವ ಒಂದೇ ಉದ್ದೇಶಕ್ಕೆ rjd ಜೊತೆಗೆ ಮತ್ತೊಮ್ಮೆ ಇವರು ತಮ್ಮ ಸಂಬಂಧವನ್ನ ಕುದುರಿಸಿಕೊಂಡು ಅದನ್ನು ಮುಂದುವರಿಸಿದ್ದೆ ಆದರೆ ನಿಜಕ್ಕೂ ಕೂಡ ಕಳೆದೆಲ್ಲ 20 ವರ್ಷಗಳ ಅವಧಿಯಲ್ಲಿ 9 ಬಾರಿ ಮುಖ್ಯಮಂತ್ರಿಯಾಗಿ ಇವರು ಅಧಿಕಾರವನ್ನು ಅನುಭವಿಸಿದ್ದಾರೆ. ಆದರೆ ಬಿಹಾರದ ಈಗಿನ ಪರಿಸ್ಥಿತಿ ನಿಜಕ್ಕೂ ಕೂಡ nithishkumar ಅವರ ಪರವಾಗಿಲ್ಲ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ ಇಂಡಿ ಮೈತ್ರಿಕೂಟದ ನಾಯಕತ್ವದಿಂದ ರಾಹುಲ್ ಗಾಂಧಿ ಅವರನ್ನ ಇಳಿಸಬೇಕು, ಆ ಜಾಗಕ್ಕೆ ಮಮತಾ ಬ್ಯಾನರ್ಜಿ ಅವರನ್ನ ತಂದು ಕೂರಿಸಬೇಕು ಅನ್ನುವ ಲೆಕ್ಕಾಚಾರಗಳು ಇಂಡಿ ಮೈತ್ರಿಕೂಟದ ನಾಯಕರಲ್ಲಿ ನಡೀತಾ ಇದ್ದಾವೆ. ಇನ್ನೊಂದು ಕಡೆ ಆಮ್ ಆದ್ಮಿ ಅಂತೂ ಕಾಂಗ್ರೆಸ್ನ ವಿರುದ್ಧ ಮುಗಿ ಬೀಳ್ತಾ ಇದೆ. ದೆಹಲಿಯ ಚುನಾವಣೆಗೆ, ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಆಮ್ ಆದ್ಮಿ ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ, ಕಾಂಗ್ರೆಸ್ ನನಗೆ ನೇರ ಎದುರಾಳಿ, ಕಾಂಗ್ರೆಸ್ ಹಿಂಬಾಗಿಲಿನಿಂದ ಬಿಜೆಪಿಯೊಂದಿಗೆ ಹೊಂದಾಣಿಕೆಯನ್ನ ಮಾಡಿಕೊಂಡಿದೆ ಅನ್ನುವ ಆಪಾದನೆಯನ್ನ ಈಗಾಗಲೇ ಆಮ್ ಆದ್ಮಿ ಪಕ್ಷದ ಅನೇಕ ದೆಹಲಿಯ ನಾಯಕರು ಮಾಡ್ತಾ ಇರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಈ ಸಂದರ್ಭದಲ್ಲಿ ಒಂದು ವೇಳೆ nithishkumar ಇಂಡಿ ಮೈತ್ರಿಕೂಟದೊಂದಿಗೆ ಗುರುತಿಸಿಕೊಂಡು ತನ್ನ 12 ಸಂಸದರನ್ನ ಇಂಡಿ ಮೈತ್ರಿಕೂಟಕ್ಕೆ ಬೆಂಬಲ ಕೊಡಿಸಿದ್ದೇ ಆದರೆ narendramodi ನೇತೃತ್ವದ ಬಿಜೆಪಿಯ NDA ಸರ್ಕಾರ ಬಿದ್ದೋಗುತ್ತಾ? ಖಂಡಿತವಾಗ್ಲೂ ಬಿದ್ದೋಗೋ ಸಾಧ್ಯತೆಗಳು ತೀರಾ ಕಡಿಮೆ ಅನ್ನುವ ಲೆಕ್ಕಾಚಾರ ಕೂಡ ನಡೀತಿದ್ದಾವೆ. ಯಾಕಂದ್ರೆ ಇಂಡಿ ಮೈತ್ರಿಕೂಟದಿಂದ ಈಗಾಗಲೇ ಹೊರಗೆ ಬರೋದಕ್ಕೆ ಅನೇಕ ಪಕ್ಷಗಳು ಜಾತಕ ಪಕ್ಷಿಯಂತೆ ಕಾಯ್ತಿದ್ದಾವೆ ಅನ್ನೋದಂತೂ ಸತ್ಯ. ಅದಕ್ಕೊಂದೇ ಒಂದು ಉದಾಹರಣೆ, 9 ಸಂಸತ್ ಸದಸ್ಯರ ಬಲವನ್ನು ಹೊಂದಿರತಕ್ಕಂಥ ಮಹಾರಾಷ್ಟ್ರದ ಶಿವಸೇನೆಯ ಉದ್ಧವ್ ಠಾಕ್ರೆಯ ಬಣ.
ತನ್ನ ಪಕ್ಷದ ಅಸ್ತಿತ್ವವನ್ನು ಉಳಿಸಿಕೊಳ್ಳೇಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿರತಕ್ಕಂಥ uddavthakre ಈಗಾಗಲೇ ಮಹಾಯುತಿ ಒಕ್ಕೂಟದಿಂದ, ಅಂದರೆ ಏನು ಮಹಾರಾಷ್ಟ್ರದಲ್ಲಿ ಸ್ಥಳೀಯವಾಗಿ ಒಂದು NCPಯ sharadpawar ಬಣ, ಶಿವಸೇನೆ ಹಾಗೂ ಕಾಂಗ್ರೆಸ್ ಈ ಮೂರೂ ಸೇರಿ ರಚನೆ ಮಾಡ್ಕೊಂಡಿರ್ತಕ್ಕಂಥ ಮಹಾಯುತಿ ಮಹಾವಿಕಾಸ್ ಅಗಾಡಿ ಬಣದಿಂದ ಹೊರಗೆ ಬಂದು ಮತ್ತೊಮ್ಮೆ NDAಯೊಂದಿಗೆ ಗುರುತಿಸ್ಕೊಳ್ತಕ್ಕಂಥ ಪ್ರಯತ್ನಕ್ಕೆ ಈಗಾಗಲೇ uddavthakre ಕೈ ಹಾಕಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಒಂದು ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿದ್ದೆ. ಇಂಡಿ ಮೈತ್ರಿಕೂಟದ ದೆಹಲಿಯಲ್ಲಿ ನಡೆಯತಕ್ಕಂಥ ಯಾವುದೇ ಒಂದು ಸಭೆಗಳಿಗೂ ಕೂಡ ಈ ಬಹಳಷ್ಟು ಸಭೆಗಳಿಗೆ ಗೈರು ಹಾಜರಾಗೋದ್ರ ಮೂಲಕ uddavthakre ಒಂದು ಸ್ಪಷ್ಟ ಸಂದೇಶವನ್ನು ಇಂಡಿ ಕೂಟದ ನಾಯಕರಿಗೆ ಈಗಾಗಲೇ ರವಾನಿಸಿದ್ದಾರೆ. ಮೊನ್ನೆ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಮಹಾವಿಕಾಸ್ ಅಗಾಡಿ ಅತ್ಯಂತ ಹೀನಾಯ ಸೋಲನ್ನು ಕಂಡಿರ್ತಕ್ಕಂಥದ್ದು. ಆ ಸೋಲಿನ ನಂತರ uddavthakre ಬಣದಲ್ಲಿರ್ತಕ್ಕಂಥ ಆ ಶಿವಸೇನೆಯ ಕಾರ್ಯಕರ್ತರು ನಾವು ಹಿಂದುತ್ವವನ್ನು ಬಿಟ್ಟು ಕಾಂಗ್ರೆಸ್ನೊಂದಿಗೆ ಕೈ ಜೋಡಿಸಿದ ಕಾರಣಕ್ಕೆ ನಾವು ಈ ರೀತಿಯ ಸೋಲಾಗಿದೆ ನಮಗೆ, ನಾವು ಮತ್ತೊಮ್ಮೆ ಹಿಂದುತ್ವಕ್ಕೆ ಮರಳೋಣ, ಆ ಮೂಲಕ NDA ಮೈತ್ರಿಕೂಟದೊಂದಿಗೆ ನಾವು ಗುರುತಿಸ್ಕೊಳ್ಳೋಣ ಅನ್ನುವ ಒತ್ತಾಯವನ್ನು uddavthakre ಅವರಿಗೆ ಮಾಡ್ತಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದನ್ನು ಬಿಟ್ಬಿಡೋಣ. JDUನಲ್ಲಿರ್ತಕ್ಕಂಥ 12 ಸಂಸದರ ಕಥೆ ಏನು? ನಿಜಕ್ಕೂ ಕೂಡ nithishkumar ಇಂಡಿ ಮೈತ್ರಿಕೂಟಕ್ಕೆ ಹೋದ ತಕ್ಷಣ ಈ 12 ಸಂಸದರು ಅವ್ರ ಜೊತೆಗೆ ಹೋಗ್ತಾರ? ಸದ್ಯಕ್ಕೆ ಅಲ್ಲಿನ ವಾತಾವರಣ ನೋಡೋದಾದರೆ nithishkumar ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಇಬ್ಬರು ಪ್ರಭಾವಿ ನಾಯಕರು ಈಗಾಗಲೇ BJP ನಾಯಕರೊಂದಿಗೆ ಸಂಪೂರ್ಣ ಒಂದು ನಿರಂತರ ಸಂಪರ್ಕದಲ್ಲಿದ್ದು, ಅವರು 6ರಿಂದ 8 ಸಂಸದರನ್ನ ನಾವು NDA ಮೈತ್ರಿಕೂಟದಲ್ಲಿ ಉಳಿಸ್ಕೊಳ್ತೀವಿ ಅನ್ನುವ ಭರವಸೆಯನ್ನ ಈಗಾಗಲೇ amithsha ಅವರಿಗೆ ಹಾಗೂ narendramodi ಅವರಿಗೆ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿಬರ್ತವೆ. ಅದರಲ್ಲೂ ಕೂಡ ಲಲನ್ ಸಿಂಗ್ ಈತ ನಿತೀಶ್ ಕುಮಾರ್ನ ಬಲಗೈ ಬಂಟ ಅಂತಲೇ ಖ್ಯಾತಿಯನ್ನು ಪಡೆದಿದ್ದಾರೆ. ಸತತ 9 ಬಾರಿ ಬಿಹಾರದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಈ nithishkumar ಬೇರೊಬ್ಬ ನಾಯಕನಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶವನ್ನೇ ಅಲ್ಲಿ ಮಾಡಿಕೊಟ್ಟಿಲ್ಲ. ಆ ಕಾರಣಕ್ಕೆ nithishkumar ವಿರುದ್ಧ ಸಾಕಷ್ಟು ಅಸಮಾಧಾನಗಳು ಈ JDU ಕೂಟದಲ್ಲಿಯೇ ಇದ್ದಾವೆ, JDU ಪಕ್ಷದಲ್ಲೇ ಇದ್ದಾವೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ ಕಾರಣಕ್ಕೆ ಒಂದು ವೇಳೆ nithishkumar ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡು NDA ಮೈತ್ರಿಕೂಟಕ್ಕೆ ಕೈ ಕೊಟ್ಟು ಇಂಡಿ ಮೈತ್ರಿಕೂಟದೊಂದಿಗೆ ಗುರುತಿಸಿಕೊಂಡ್ರು ಕೂಡ ಅದು ನಿತೀಶ್ ಕುಮಾರ್ಗೆ ಆಗ್ತಕ್ಕಂಥ ಬಹುದೊಡ್ಡ ರಾಜಕೀಯ ಹೊಡೆತ ಅನ್ನುವ ಲೆಕ್ಕಾಚಾರಗಳು ಈಗ ಕೇಳಿ ಬರ್ತಾ ಇದ್ದಾವೆ.
ನಿತೀಶ್ ಕುಮಾರ್ ಏನಾದರೂ ಈ ರೀತಿಯ ನಿರ್ಧಾರಕ್ಕೆ ಬಂದಿದ್ದೇ ಆದರೆ ಆಗ jdu ಇಬ್ಬಾಗ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದು, JDUನಲ್ಲಿರ್ತಕ್ಕಂಥ 12 ಸಂಸದರ ಪೈಕಿ ಅತಿ ಹೆಚ್ಚಿನ ಸಂಸದರು NDA ಮೈತ್ರಿಕೂಟದಲ್ಲಿ ಉಳ್ಕೊಳ್ತಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಆ ಕಾರಣಕ್ಕೆ ಏನು ಕೆಲವೊಂದು ಮಾಧ್ಯಮಗಳು ಶೀಘ್ರದಲ್ಲಿಯೇ ನರೇಂದ್ರ ಮೋದಿ ಸರ್ಕಾರ ಪತನ ಆಗುತ್ತೆ, ನಿತೀಶ್ ಕುಮಾರ್ NDA ಕೈ ಕೊಡ್ತಾರೆ, ರಾಷ್ಟ್ರಕ್ಕೆ ಮತ್ತೊಮ್ಮೆ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ತಾರೆ ಅನ್ನುವ ಸುಳ್ಳು ಸುದ್ದಿಗಳನ್ನು ಬಿತ್ತರ ಮಾಡ್ತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ಕೂಡ NDA ಮೈತ್ರಿಕೂಟ, ಅದರಲ್ಲೂ ಕೂಡ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪತನ ಆಗುವ ಸಾಧ್ಯತೆಗಳು ಸದ್ಯಕ್ಕಂತೂ ನಮಗೆ ಕಂಡು ಬರ್ತಾ ಇಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಒಂದು ವೇಳೆ ನಿತೀಶ್ ಕುಮಾರ್ ಇಂಡಿ ಮೈತ್ರಿಕೂಟದೊಂದಿಗೆ ಗುರುತಿಸಿಕೊಂಡ್ರೆ ಆಗ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ನಿಜಕ್ಕೂ ಕೂಡ ಪತನವಾಗುತ್ತಾ? ನಿತೀಶ್ ಕುಮಾರ್ ಇಂಡಿ ಮೈತ್ರಿಕೂಟಕ್ಕೆ ಸೇರೋ ಪ್ರಯತ್ನಕ್ಕೆ ಕೈ ಹಾಕಿದರೆ ಆಗ ನಿತೀಶ್ ಕುಮಾರ್ಗೆ ಆ jdu ಇಬ್ಬಾಗ ಆಗೋದ್ರ ಮೂಲಕ ಬಹುದೊಡ್ಡ ರಾಜಕೀಯ ಹೊಡೆತ ಬೀಳುತ್ತಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.